ವರ್ಧ ಗಾಡಿಯವ್ರು ಬೇರೆ ನನಗೆ ಎದುರಿಸಿದ್ರು. ಏನು ಎದುರಿಸಿದ್ರು ಅಂದರೆ, ಆ ರೋಡ್ನಾಗೆ ರಾತ್ರಿ 10 ಗಂಟೆ ಆಯ್ತು, 9:30 ಆಯ್ತು ಅಂದರೆ ಸಿಂಗಲ್ ಗಾಡಿ ಬರ್ತೈತೆ. ಅದು ಪೌಡ್ರ್ ತುಂಬಿ ಟಾರ್ಪಲ್ ಕ್ಲೀನ್ ಮಾಡಿರಲಿಲ್ಲ ನಾನು. ಅದ್ರಾಗ ಪೌಡ್ರೆಲ್ಲ ನನ್ನ ಮೈ ಮೇಲೆ ಐತೆ ನೋಡಿ. ಲೋಡ್ ಆದರೆ ಸಾಕು ಗುರು, ಸ್ನಾನ ಮಾಡಿಬಿಡ್ತೀನಿ ಹಗ್ಗ ಟಾರ್ಪಲ್ ಹಾಕ್ಕೊಂಡು. ಲೋಡ್ ಮಾಡೋ ತಕ್ಕನ ಎಷ್ಟೇ ಗಲೀಜನ್ನಾಗಲಿ ರೆಡಿ ನಾವು. ಲೋಡ್ ಆತಂದ್ರೆ ಸಾಕು, ಇಲ್ಲೇ ಹೊರಗೆ ನೀರು ಬರ್ತವೆ, ಸ್ನಾನ ಮಾಡ್ಕೊಂಡು ಹೋಗ್ತಾ ಇರೋದೆ. Hi friends, good morning. ನಾನು ನಿಮ್ಮ NS truck traveller. ನಮ್ಮ ಚಾನಲ್
ಸ್ವಾಗತಂ ಸುಸ್ವಾಗತಂ.
ಮತ್ತೊಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲಿ ಇಲ್ಲ ಗುರು, ಇಲ್ಲೇ ನಾಗ್ಪುರಾಗ ಆಫೀಸ್ ಹತ್ರ ಬಂದಿದ್ನಿ. ಖಾಲಿ ಮಾಡಿ ಬರೋಷ್ಟೊತ್ತಿಗೆ ರಾತ್ರಿ 10 ಗಂಟೆ ಆಗಿತ್ತು. ಲೇಟಾಗೆ ವಿಡಿಯೋ ಚಾಲೂ ಮಾಡ್ತಿರೋದು, ಯಾಕಂದರೆ ಟಾರ್ಪಲ್ಲಿ ಎತ್ಲದತ್ಲಾಗೆ ಬಿದ್ದಿತ್ತು, ಎಲ್ಲ ಕ್ಲೀನಾಗಿ ಮಡಚಿಟ್ಟಿದ್ನಿ. ಖಾಲಿ ಮಾಡಿ ರಾತ್ರಿನೇ ಬಂದಿದ್ದೆ. ನಮ್ಮ ದೋಸ್ತ ಬಂದಾನೆ, ರೋಲೆಕ್ಸು ಸಕ್ಕರೆ ಖಾಲಿ ಮಾಡ್ತದಾನ ಅಲ್ಲಿ ಸಿಟಿ ಒಳಗೆ. ರಾತ್ರಿನೇ ಹೋಗಿತ್ತು ಅವ್ನ ಗಾಡಿ, ಅವ್ನ ಗಾಡಿ ಖಾಲಿಯಾಗಿ ಬರುವ ರಾತ್ರಿ ಬರ್ತತೆ. ನಮಗಿನ್ನೂ ಏನೋ ಲೋಡ್ ಬಂದಿಲ್ಲ. ಈ ಟ್ರಿಪ್ ಬೇರೆ ಆಫೀಸಿಂದ ಲೋಡ್ ಮಾಡೋಣ ಅಂತ ಇದ್ದೀನಿ. ಅದಕ್ಕೆ ಆಫೀಸ್ನಕ್ಕೆ ಹೋಗಿಲ್ಲ. ಫುಲ್ ಸೆಕೆ ಅಂದರೆ ಸೆಕೆ ಗುರು. ನಿನ್ನೆ ಹಗಲೆಲ್ಲ ಮಳೆ ಬಂದತಂತೆ, ಇವತ್ತು ಗಾಡಿ ಒಳಗೆ ಕುತ್ಕೊಳಕ್ಕಾಗ್ತಿಲ್ಲ, ಅಷ್ಟು ಬಿಸಿಲು ಸೆಕೆ ನೋಡಿ. ಹೊರಗೆ ಬಿಸಿಲು ನೋಡ್ತಾ ಇದ್ದೀರಲ್ಲ, ಫುಲ್ ಸೆಕೆ. ಕೂಲರ್ ಹಾಕ್ಕೊಂಡು ಕುತ್ಕೊಂಡಿದ್ದೀನಿ, ಕೂಲರ್ ಏನೂ ಹಾಕಿಲ್ಲ. ಇವಾಗ ಅಡುಗೆ ಮಾಡ್ಕೊಂಡೆ, ಏನೂ ಮಾಡಿಲ್ಲ ಗುರು, ಅನ್ನ ಒಂದು ಮಾಡ್ಕೊಂಡೆ. ಅಲ್ಲಿ ಇದು ಪುದೀನ ಚಟ್ನಿ ತಂದಿದ್ನಲ್ಲ, ಅನ್ನ ಒಂದು ಮಾಡ್ಕೊಂಡು ಚಟ್ನಿ ತಿಂದು ಕುತ್ಕೊಂಡಿದ್ದೀನಿ. ಆಫೀಸ್ನಾಗ ಇನ್ನೂ ಹೋಗಿಲ್ಲ, ಯಾರ ತಕ್ಕ ಹೋಗೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ದೀಪಕ್ಕಿಗೆ ಹೋಗೋಣ, ಕರ್ನಾಟಕಕ್ಕೆ ಹೋಗೋಣ ಅಂತೇಳಿ. ಕರ್ನಾಟಕದನ್ನ ಯಾಕೋ ಬಾಡಿಗೆ ಕಮ್ಮಿ ಕೊಡ್ತಿದ್ದಾನೆ, ನೋಡೋಣ ದೀಪಕ್ಕಿಗೆ ಕೇಳೋಣ. ಬಾಡಿಗೆ ಯಾರು ಜಾಸ್ತಿ ಕೊಡ್ತಾರೋ ಅದ್ರಾಗ ಹೋದ್ರಾತು. ಇವಾಗ ಸದ್ಯಕ್ಕೆ ಎರಡು ಕಡೆನೂ ಕೇಳಂತ ಓನರ್ಗೆ ಹೇಳಿದ್ದೀನಿ. ನಾನು ಹೋಗಿಲ್ಲ, ನಾನು ಹೋದರೆ ಯಾಕೆ ಆ ಕಡೆ ಹೋಗಿದ್ಯಾ ಅಂತ ಕೇಳ್ತಾನೆ. ಅದಕ್ಕೆ ಅಲ್ಲಿ ಟೀ ಕುಡಿಯೋಕೆ ಸಮೇತನೂ ಹೋಗಿಲ್ಲ. ಇನ್ನು ಇಲ್ಲೇ ನಿಲ್ಸ್ಕೊಂಡಿದ್ದೀನಿ, ಮಾಮೂಲಿ ನಿಲ್ಸೋ ಜಾಗದಾಗೇನೆ. ನಾನು ಆ ಕಡೆ ನಿಲ್ಲಿಸ್ತಿದ್ದೆ, ಆ ಕಡೆ ಕಂಟೈನರ್ ಐತೆ, ಅದ್ರ ಪಕ್ಕನೇ ನಿಲ್ಸಿದ್ದೀನಿ ಸರ್ವಿಸ್ ರೋಡ್ನಾಗೆ. ಇಲ್ಲೇನೇನು ತೊಂದರೆ ಇಲ್ಲ, ಎಲ್ಲ ಲಾರಿ ಏರಿಯಾ ಅಲ್ಲ ಇದು, ಟ್ರಾನ್ಸ್ಪೋರ್ಟ್ ಏರಿಯಾ, ಹಂಗಾಗಿ ಏನಿಲ್ಲ. ಟೀ ಕುಡ್ದು ಬಂದು ಸಿಗೋಣ ಗುರು. ಇವಾಗ ಆಫೀಸ್ನಾಗ ಹೋಗಿ ಬಂದೆ, ಒಂದು ಲೋಡ್ ಬಂತು ಕಣ್ಣೂರಿಗೆ, ಕಾಯಲ್ಲಿ ಲೋಡು. ಬೇಡ ಅಂದೆ, ಯಾಕಂದರೆ ಬಾಡಿಗೆ ಕಮ್ಮಿ, ಡೀಸೆಲ್ ಭಾಳ ಕುಡಿತತ್ತೆ ಅಲ್ಲಿ, ಬೇಡ ಅಂದೆ. ಕಣ್ಣೂರಿಗೆ ಹೋದ್ರು ಸೇಮ್ ದುಡ್ಡು ಉಳಿತತೆ, ಮಂಗ್ಳೂರಿಗೆ ಹೋದ್ರು ಸೇಮ್ ದುಡ್ಡು ಉಳಿತತೆ. ಕಣ್ಣೂರಿಗೆ 150 ಕಿಲೋಮೀಟ್ರ್ ಹೋಗಿ 150 MT ಬರ್ಬೇಕು ಅಂತ ಸಂಪತ್ತಿಗೆ ಇನ್ಯಾಕೆ ಹೋಗ್ಬೇಕು ಅಂತೇಳಿ ಹೋಗ್ಲಿಲ್ಲ ನೋಡಿ. ಇಲ್ಲೇ ರೋಡ್ನಾಗೆ ಇದ್ದೀನಿ. ತಿರುಗಿ ಹೇಳಿ ಬಂದೆ, ನನಗೆ ಡಿವೋರ್ಸ್ ಇದ್ರೆ ಹೇಳ್ರಿ, ಮಂಗ್ಳೂರಿಗೆ ಹೋಗ್ತೀನಿ. ಅದೇ ಕಾಯಲ್ಲಿ ಮಂಗಳೂರು, ದಾವಣಗೆರೆ, ಶಿವಮೊಗ್ಗ ಮತ್ತು ಇನ್ನೊಂದು ಎಲ್ಲಿ ಖಾಲಿ ಆಗ್ತೈತೆ ಗುರು, ಹರಿಹರ. ಇಷ್ಟಿದ್ರೆ ಹೋಗ್ತೀನಿ ಅಂತಂದೆ. ಮತ್ತೆ ಕಾಯಲಿಗೆ ಹೋಗೋಕ್ಕಾಗಲ್ಲ, ನಮ್ಮದು ಪರ್ಮೆಂಟು ಕಳೆದೋಗ್ಬಿಟ್ಟೈತೆ, ಜೆರಾಕ್ಸ್ ಗಾಡಿಯಾಗಿಲ್ಲ. ಇವಾಗ ಇನ್ನೊಂದು ಪ್ರಿಂಟ್ ಇದು ಕಳಿಸ್ಕೋಬೇಕು, ಒರಿಜಿನಲ್ ತಂದಿರಲಿಲ್ಲ ಅಂತ ಜೆರಾಕ್ಸ್ ಇಟ್ಟಿದ್ದೆ. ಅದು ಎಲ್ಲಿ ಕೊಟ್ಟಿದ್ನೇ ಗೊತ್ತಿಲ್ಲ. ಮೊಬೈಲಾಗೆ ನಮ್ಮ ಓನರಿಗೆ ಕಳ್ಸು ಅಂತ ಹೇಳಿದ್ನಿ, ಕಳಿಸಿ ಪ್ರಿಂಟ್ ತೆಗೆಸ್ಕೊಂಡು ಹೋಗ್ಬೇಕು. ಇವಾಗ ಕಾಯಿಲೆಗೆ ಹೋದ್ರೆ ನಂದು ಎಡ ಬೀಳ್ತತೆ. ಟಾರ್ಪಲ್ಲು ಎತ್ತಿ ಹಾಕಿ ಮ್ಯಾಗ್ಲಿದ್ದ ಹಾಕ್ಬೇಕಲ್ಲ. ಲೋಡಿಗೆ ಹೋಗೋಕ್ಕೇನು ಬೇಜಾರಿಲ್ಲ ಗುರು, ಅವ್ರು ಮಾಡೋ ಹಿಂಸೆಗೇನೆ ನಮಗೆ ಬೇಜಾರು. ಅದಕ್ಕೆ ಕಾಯಲ್ಲೇ ಬೇಡ ಅಂದ್ಬಿಟ್ಟೆ. DOC ಇದ್ದರೆ ತುಂಬ್ಕೊಂಡು ಹೋಗೋಣ ಅಂತ ಸುಮ್ಮನೆ ಆಗ್ಬಿಟ್ಟೆ. DOC ಬಂದಮೇಲೆ ಹೋಗೋಣ. DOC ಹೇಳ್ತೀನಿ ಅಂದಾನೆ, ಮಂಗಳೂರು ಇಲ್ಲ ಕೋಲಾರ. ದುರ್ಗಕ್ಕೈತೆ ಬೇಡ ಅಂದ. ದುರ್ಗಕ್ಕೈತೆ ಬೇಡ, ನಿನ್ನ ಗಾಡಿ ಲೋಡ್ ಮಾಡ್ಸಲ್ಲ ನಾನು, ಬೇರೆ ಗಾಡಿ ಕಳಿಸ್ತೀನಿ ಅಂದ. ಯಾಕಂದರೆ ನೀವು ದುರ್ಗದಾಗ ಹೋಗಿ ಅವತ್ತು ಮಾಲ್ ಇಳಿಸಿದ್ರಲ್ಲ, ಅದೇ ಪಾರ್ಟಿದೇ ಇರೋದು, ಬೇಡ ನಾನು ಕಳ್ಸಲ್ಲ ಅಂದ. ಸರಿ ಬಿಡು ಅಂತೇಳಿ ಸುಮ್ಮನೆ ಅದೇ. ಬೇರೆ ಪಾರ್ಟಿದಾಗಿದ್ರೆ ಲೋಡ್ ಮಾಡಿಸ್ತಿದ್ದೆ, ಅದೇ ಪಾರ್ಟಿದಿರೋದು ದುರ್ಗಕ್ಕೆ ಬೇಡ ಅಂತಂದ್ರೆ ನಮ್ಮ ಟ್ರಾನ್ಸ್ಪೋರ್ಟ್ನವರು. ಸುಮ್ಮನೆ ಅದು ಗುರು, ಮತ್ತೇನು ಮಾಡ್ತೀರ ಅಂತೇಳಿ ಗಾಡಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಕೂಲರ್ ಹಾಕ್ಕೊಂಡು ಸುಮ್ಮನೆ ಪಾಚ್ಕೊಳೋದು ಇವಾಗ. ಮಧ್ಯಾಹ್ನ ತಕನ, ಮಧ್ಯಾಹ್ನ ಮೇಲೆ ಕೋಕೋ ಇಲ್ಲಾಂದರೆ ಮಂಗ್ಳೂರಿಗೆ DOC ಹೇಳ್ತೀನಿ ಅಂದಾನೆ, ನೋಡೋಣ. ಆದರೆ ಕರೀತಾನೆ, ಹೋಗಿ ಗಾಡಿ ನಂಬರ್ ಬರ್ಸಿ ಬಂದಿದ್ನಿ ಟ್ರಾನ್ಸ್ಪೋರ್ಟ್ನಾಗೆ. ಕೋಕ್ ಲೋಡಿಂಗ್ ಕನ್ಫರ್ಮ್ ಆಗೈತೆ ಮಂಗ್ಳೂರಿಗೆ. ಡೀಸೆಲ್ ಹಾಕ್ಸ್ತಿದ್ದೀನಿ ನೋಡಿ, ಬಂದು ಫುಲ್ ಟ್ಯಾಂಕ್ ಮಾಡ್ಸಕ್ಕೆ ನಿಂತಿದ್ನಿ. ಇದೆಲ್ಲ ಟಾರ್ಪಲ್ ಹಾಕ್ಬೇಕು, ಹೈಟೆಕ್ಕಿಗೆಲ್ಲ ಟಾರ್ಪಲ್ ಹಾಕ್ಬೇಕು. ಎಷ್ಟು ಹಿಡಿತತ್ ನೋಡೋಣ ಟ್ಯಾಂಕ್ ಫುಲ್ಲಿಗೆ. ಇನ್ನು ಡೀಸೆಲ್ ಬೇಜಾನಿತ್ತು, ಯಾಕಂದರೆ ಟನ್ನೇಜ್ ಕಮ್ಮಿ ಅಲ್ಲ ಹಾಕಿ ಬಂದಿದ್ದು ನಾನು. 31 ಟನ್ನು ಅಷ್ಟೇ ಬಂದಿದ್ದು. 31, 30 ಟನ್ನು 800 ಚಿಲ್ಲರೆ ಬಂದಿತ್ತು. 31 ಟನ್ನಿನ ಬಾಡಿಗೆ ಕೊಡ್ತಾರೆ. ಡೀಸೆಲ್ ಫುಲ್ ಮಾಡ್ಕೊಂಡು ಹೋಗೋದೆ. ಇನ್ನು ಇದಕ್ಕೆಲ್ಲ ಟಾರ್ಪಲ್ ಹಾಕ್ಬೇಕು. ಮತ್ತು ಇಲ್ಲಿಟ್ಟಿದ್ನಲ್ಲ ಈ ಪಟ್ಟಿ ಹಾಕಿ ಹಿಂದಕ್ಕೂ ಕಟ್ಬಿಡೋಣ, ಯಾಕಂದ್ರೆ ಹಿಂದಕ್ಕೆ ಮಾಲ್ ಇಲ್ಲದಿದ್ರೆ ಬ್ರೇಕ್ ಬರಲ್ಲ, ಬ್ರೇಕ್ ಬರಲ್ಲ. ಮೊದಲೇ ಬ್ರೇಕ್ ಬೇರೆ ಕಮ್ಮಿ ಐತೆ ನಂದು, ಲೈನರ್ ಇಲ್ಲ, ಘಾಟ್ ಇಳಿಸ್ಕೊಂಡು ಹೋಗೋದಲ್ಲ. ಹಿಂದೆ ಫುಲ್ ಹೈಟೆಕ್ ಲೆವೆಲ್ಗನ್ನ ಮಾಲ್ ಬಿದ್ದರೆ ಸರ್ ಹೋಗ್ತತೆ. ಅದಕ್ಕೆಲ್ಲ ಆಂಗ್ಲರ್ ಹಾಕಿ ಹಗ್ಗ ಕಟ್ಟಿ ಟಾರ್ಪಲ್ ಬಿಟ್ಬಿಡೋಣ, ಆವಾಗಲೇ ಸರ್ ಹೋಗೋದು ನೋಡಿ. ಗುರು, ನನಗೆ ಚಿಂತೆ ಬಂದ್ಬಿಟ್ಟಿತ್ತು, ಬಿಸ್ಲಾಗ ಹೆಂಗಪ್ಪ ಟಾರ್ಪಲ್ ಹಾಕೋದು ಅಂತೇಳಿ. ನಾನು ಆ ಥರ ಕೇಳ್ದೇಟಿಗೆ ದೇವ್ರಿಗೆ ಕೇಳಿಸ್ಬಿಟ್ಟತೆ. ಮಳೆನೇ ಬಂದ್ಬಿಡ್ತು ನೋಡಿ ಇಲ್ಲಿಗೆ ಬರೋಷ್ಟೊತ್ತಿಗೆ. ಇವಾಗ ಮಳೆ ಬಂದ್ರೆ ಆರಾಮಾಗಿ ತಂಪಿರ್ತತೆ, ಏನ್ ಟೆನ್ಷನ್ ಇಲ್ಲ. ಮಳೆಯಾಗೆ ನೆನ್ಕೊಂಡು ಟಾರ್ಪಲ್ ಹಾಕ್ಬಿಟ್ರೆ ಆತು, ಅದೇನು ಕೋಕು ಮಳೆಯಾಗೆ ನೆಂದಿರ್ತತೆ. ಒಟ್ಟು ಆ ಕಡೆ ಈ ಕಡೆ ಸೈಡ್ನಾಗ ಸೋರ್ದಂಗೆ ಕ್ಲೀನಾಗಿ ಟಾರ್ಪಲ್ ಹಾಕ್ಬೇಕು ಗುರು. ಹೋದ್ ಸಲ ತುಂಬ್ಕೊಂಡು ಹೋದಾಗ 200 kg ಸಾಲ್ಟೇಜ್ ಬಂದಿತ್ತು. ಈ ಸಲ ಎಲ್ಲಿ ಸೋರ್ದಂಗೆ ಹಾಕ್ಬೇಕು ಟಾರ್ಪಲ್ಲು ಸೈಡಿಗೆ. ಅಂದರೆ ಅವ್ರು ಏನು ಮಾಡಿದ್ರು ಅಂದರೆ ಅವ್ರಿಗೆ ಬಿಟ್ಟಿದ್ದೆ, ಅವರು ಉಕ್ಕು ಬಿಟ್ಟು ಹಾಕಿದ್ರು ಹಗ್ಗನ. ಇವಾಗ ಉಕ್ಕು ಬಿಟ್ಟು ಹಾಕೋದು ಬೇಡ ಹಗ್ಗನ, ಪ್ರತಿಯೊಂದು ಉಕ್ಕಿಗೆ ಹಾಕೋಣ. ಹಂಗಾದ್ರೆ ಉಕ್ಕಿನಾಗ ಇರ್ತತೆ.
ಅವಾಗ ಅವರಿಗೆ ಬಿಟ್ಟಿದ್ದೆ. ಇವಾಗ ಒಬ್ಬನಿಗೆ ಕರ್ಕೊಂಡು ಒಬ್ಬನಿಗೆ ಹಾಕೊಂಡು ನಾನೇ. ಗುರು, ತಣ್ಣಗಾಯ್ತು ನೋಡ್ರಿ ಜೀವ ಮಳೆ ಬಂದೇಟಿಗೆ. ಇವಾಗ ಆರಾಮಾಗಿ ಹೋಗಿ ಟಾರ್ಪಲ್ ಹಾಕ್ಬೋದು. ನಮ್ಮ ಸಂತಾನು ಅಲ್ಲೇ ಇದ್ದಾನೆ. ಇವಾಗ ಮಾರ್ಕೆಟಿಂದ ಹೊರಗೆ ಬಂದೀನಿ ಅಂತ ಅಲ್ಲಿ ಪಾರ್ಕಿಂಗ್ನಾಗ ಅದಾನಂತೆ. ಮಾತಾಡ್ಸ್ಕೊಂಡು ಹೋಗೋಣ ಬನ್ನಿ, ಅಲ್ಲಿಗೆ ಹೋಗೋಣ ಫಸ್ಟ್. ಗುರು, ಫ್ಯಾಕ್ಟ್ರಿ ಒಳಗೆ ಬಂದಿದ್ನಿ. ಅಲ್ಲೊಂದು 12 ವೀಲ್ ಲೋಡ್ ಆಗ್ತೈತೆ, ಅದಾದ್ಮೇಲೆ ಆಗೋದು. ಮಾಲ್ ಇದ್ದಂಗೆ ಇಲ್ಲ. ಎರಡು ಗಾಡಿ ಲೋಡ್ ಆಗ್ಬಿಟ್ಟು ಜಬಲ್ಪುರಿಂದ ಬಂದು ಎಂಟಿ ಬಂದು ಲೋಡ್ ಮಾಡಿರೋದಂತೆ. ಫುಲ್ ಸೆಕೆ ಆಗ್ತು ಗುರು, ಸಿಕ್ಕಾಪಟ್ಲೆ ಇಟ್ಟು. ಇನ್ನು ಟಾರ್ಪಲ್ ಹಾಕಿದ್ರೆ ಪಿಕ್ಚರ್ ಬಿಟ್ಟು ಹೋಗ್ತತ್ ನಮ್ದು. ಇನ್ನು ಹಾಕಿಲ್ಲ ಏನಿಲ್ಲ, ಒಳಗೆ ತಗೊಂಬಂದಿದ್ನಿ. ಇವಾಗಲೇ ನೋಡಿ ಎಷ್ಟಕ್ಕೊಂದು ನೀರು ಇಳಿತದಾವೆ. ಯಾಕಂದ್ರೆ ಧೂಳು ಬರಬಾರ್ದು ಅಂತೇಳಿ ಆ ಕಡೆ ಸೆಟ್ರಸ್ ಬಿಟ್ಟಿದ್ದೀನಿ ಲೆಫ್ಟ್ ಸೈಡಿಂದು. ಈ ಕಡೆದನ್ನು ಬಿಡ್ಬೇಕು, ಬಿಟ್ಟು ಮ್ಯಾಲತ್ತದೆ. ಪ್ಲಾಸ್ಟಿಕ್ ಎಲ್ಲ ಮೊನ್ನೆ ಕೊಯ್ದಿದ್ದೆ ಟಾರ್ಪಲ್ಲು, ಇವಾಗ ಅದನ್ನೇ ಹಾಕೋದೆ ನೋಡಿ. ಟ್ರಾಲರ್ ಹೊಲ್ತತೆ, ಕಾಟ ಮಾಡಿಸಿ ಸೈಡ್ಗೆ ಹಾಕೊಂಡ್ ಬನ್ನಿ. ಟಾರ್ಪಲ್ ಹಾಕ್ಬೇಕು, ಹಿಂದೆ ಆಂಗ್ಲರ್ ಹಾಕಿದ್ದೀನಿ. ಬಾಡಿ ಎಲ್ಲ ಕ್ಲೀನೇ ಇರೋದು ನಮ್ಮದು. ಟಾರ್ಪಲ್ ಹಾಸಿದ್ದೆ ಕೆಳಗೆ, ಟಾರ್ಪಲ್ ಹಾಕ್ಸಿಗನ. ಸಿಕ್ಕಾಪಟ್ಲೆ ಬಿಸಿಲೈತೆ ನೋಡಿ, ನೀರು ಇಳಿತದೆ ಸುಮ್ಮನೆ ಬಿಸಿಲಿಗೆ. ಫಸ್ಟ್ ಟಾರ್ಪಲ್ ಹಾಕೊಂಡ್ ಬನ್ನಿ. ಮೊನ್ನೆ ಮಂಗ್ಳೂರ್ಗೆ ಇದೇ ಕೋಕ್ ತುಂಬ್ಕೊಂಡು ಹೋದಾಗ ಪ್ಲಾಟ್ಫಾರಮ್ಗೆಲ್ಲ ಹಾಕ್ಬಿಟ್ಟಿದ್ದೆ, ಎಲ್ಲ ಹೋಗಿತ್ತು ಪೂರ್ತಿ. ಅದು ಉಳ್ದಿರೋದನ್ನೆಲ್ಲ ಕೊಯ್ದು ಇಟ್ಕೊಂಡಿದ್ದೆ. ಇದು ಮಂಗ್ಳೂರ್ನಾಗ ಕೋಕಿಗೆ ಹಾಕಕ್ಕೆ ಬರ್ತೈತೆ ಅಂತೇಳಿ ದೊಡ್ಡ ಪೀಸು, ಇದು ಮತ್ತೆ ಕೋಕ್ ಲೋಡ್ ಮಾಡ್ದಾಗ ಬರ್ತೈತೆ ಅಂತೇಳಿ ಕೊಯ್ದು ಇಟ್ಕೊಂಡಿದ್ದೆ. ಇವಾಗ ಎಲ್ಲ ಕೆಲ್ಸಕ್ಕೆ ಬಂದೈತೆ. ಇಲ್ಲಿಗೆ ಹಗ್ಗ ಹಾಕಿ ಈ ಟಾರ್ಪಲ್ ಐತಲ್ಲ, ಇದನ್ನ ಮಡಿಸಾಕಣ. ನಮ್ಮ ಪರಿಸ್ಥಿತಿ ಹೆಂಗಾಗೈತೆ ನೋಡಿ. ಯಪ್ಪ, ಫುಲ್ ಸೆಕೆ ಅಂದ್ರೆ ಸೆಕೆ ಗುರು. ಎಲ್ಲ ಹಚ್ಕೊಂಡಿದ್ನಿ. ಇವಾಗ ಸರ್ದಾಸಿ ಗಾಡಿಗೆ ಹಾಕ್ದಂಗೆ ಜಾಲರಿ ಹಾಕಿ ಹಿಂದೆ ಟಾರ್ಪಲ್ ಹಾಕ್ಬಿಡೋಣ ಬನ್ನಿ, ಹಾಕಿ ಸಿಗೋಣ. ಇನ್ನೊಂದು 8 ಅಡಿ ಕೊಯ್ದು ಇಟ್ಕೊಂಡಿದ್ರೆ ಸರಿಯಾಗಿ ಬಿಡೋದು ನೋಡಿ. ಇಲ್ಲಿಗೆ ಹಿಂಗೆ ಹಾಕ್ಬಿಡ್ಬೋದಾಗಿತ್ತು. ಟಾರ್ಪಲ್ ಹಾಕೋಕ್ಕೆ ಒಂದು ಗಂಟೆ ಬೇಕಾಯ್ತು. ಆ ಕಡೆ ಈ ಕಡೆ ಗಾಳಿಗೆ ಎದ್ದಾಡ್ದಂಗೆ ಕಟ್ಟಿ ನೋಡಿ. ಹಿಂದಕ್ಕೂ ಹಾಕಿದ್ದೀನಿ ಫುಲ್ಲು. ಈ ಪಟ್ಟೆಲ್ಲಿ ಸೋರಲ್ಲ, ಕರೆಕ್ಟಾಗಿ ಅದ್ರ ಲೆವೆಲಿಗೆ ಬರ್ತೈತೆ. ಅದು ಪೌಡ್ರ್ ತುಂಬಿ ಟಾರ್ಪಲ್ ಕ್ಲೀನ್ ಮಾಡಿರಲಿಲ್ಲ ನಾನು. ಅದ್ರಾಗ ಪೌಡ್ರೆಲ್ಲ ನನ್ನ ಮೈ ಮೇಲೆ ಐತೆ ನೋಡಿ. ಲೋಡ್ ಆದರೆ ಸಾಕು ಗುರು, ಸ್ನಾನ ಮಾಡಿಬಿಡ್ತೀನಿ ಹಗ್ಗ ಟಾರ್ಪಲ್ ಹಾಕ್ಕೊಂಡು. ಲೋಡ್ ಮಾಡೋ ತಕ್ಕನ ಎಷ್ಟೇ ಗಲೀಜನ್ನಾಗಲಿ ರೆಡಿ ನಾವು. ಲೋಡ್ ಆತಂದ್ರೆ ಸಾಕು, ಇಲ್ಲೇ ಹೊರಗೆ ನೀರು ಬರ್ತವೆ, ಸ್ನಾನ ಮಾಡ್ಕೊಂಡು ಹೋಗ್ತಾ ಇರೋದೆ. ಏನಿಲ್ಲ, ಇವಾಗ ಕರೆಕ್ಟಾಗಿ ಲೆವೆಲ್ ಬರ್ತದೆ, ಬಾಡಿ ಲೆವೆಲ್ಲು. ಎಲ್ಲೆಲ್ಲಿ ಒಂದು ಒಂದು ಉಕ್ಕು ಬಿಡಬಾರ್ದು, ಉಕ್ಕು ಬಿಡ್ದಂಗೆ ಹಾಕ್ಬಿಟ್ರೆ ಎಲ್ಲೆಲ್ಲಿ ಸೋರಲ್ಲ, ಲೀಕೇಜ್ ಆಗಲ್ಲ. ಹಂಗೆ ಹಾಕ್ಬೇಕು ಇವಾಗ. ಹಿಂದಕ್ಕೂ ಎಲ್ಲ ಜಾಲರಿ ಹೊಡೆದಿದ್ನಿ, ಇದು ಆಂಗ್ಲರ್ ಹಾಕಿ ನೋಡಿ ಹಗ್ಗ ಕಟ್ಬೇಕಷ್ಟೇ. ಅದನ್ನ 12 ವೀಲ್ ಎಷ್ಟಾಗತ್ತೋ ಗೊತ್ತಿಲ್ಲ, ಅದು ಎಷ್ಟನ್ನಾಗಲಿ. ಫಸ್ಟು ಏನು ಮಾಡ್ಬೇಕಂದ್ರೆ ನಾವು ಕಾಲು ಕೈ ಕೈ ಕಾಲು ತೊಳ್ಕೊಂಡು, ಕೈ ಮುಖ ತೊಳ್ಕೊಂಡು ಊಟ ಮಾಡಬೇಕು. ಇವಾಗ ಮ್ಯಾಲೆ ಹತ್ತಿ ಬರಕ್ಕೆ ಒಂದು ಬನ್ನಿ. ನೋಡ್ಗುರು, ಲೋಡ್ ಆಗೈತೆ. ಟಾರ್ಪಲ್ಲೆಲ್ಲ ಒಳಗೆ ಹಾಕಿ ಕೈ ಬಿಟ್ಟಿದ್ನಲ್ಲ, ಇವಾಗ ಮ್ಯಾಲೆ ಎತ್ತಿದ್ದೀನಿ. ಅವೇಕ್ ತೋಡ ಪಿಚ್ಚೆ ಚೋಡ್ನ, ಅವ್ರ್ಯಾಕೆ ತೋಡ ಚೋಡೋ ಪಿಚ್ಚೆ और हाँ, बस ज़्यादा छोड़ना मत, अभी रास्ता छोड़ना. हाँ, ಡಬಲ್. ನೋಡಿದ್ರು, ಈ ಕಡೆ ಮಾತ್ರ ಹೊರಗೆ ಬಂದಿದೆ. ಒಂದು ಉಕ್ಕು ಕೈ ಬಿಡಬಾರ್ದು ನೋಡಿ. ವಾಟರ್ ಪ್ರೂಫ್ ಉಂಡಲ್ಲ. ನಾವು ನೋಡ್ಗುರು ಹೆಂಗಾಗಿದ್ದೀವಿ. ಇಲ್ಲೇ ನಲ್ಲಿ ಐತೆ, ಹಗ್ಗ ಹಾಕ್ಕೊಂಡು ಸ್ನಾನ ಮಾಡ್ಕೊಂಡು ಹೋಯ್ತಾ ಇರೋದು. ಫಸ್ಟು ಹಗ್ಗ ಹಾಕೊಂಡು ಬನ್ನಿ. ರೆಡಿ ಆಗೈತೆ ನೋಡಿ ಗುರು ನಮ್ಮದು ಫ್ಲೈಟು ಮಂಗ್ಳೂರಿಗೆ ಆರಕ್ಕೆ. ಹಗ್ಗ ಟಾರ್ಪಲ್ ಹಾಕಿದ್ ನಿಂದೆ. ಇವಾಗ ಹೋಗ್ತಾ ಇರೋದೆ, ಹೋಗ್ತಾ ಇರೋದೆ ಸೀದಾ. ನಾನು ಸೀದಾ ಹೋಗಲ್ಲ, ಇಲ್ಲೇ ಮಹಾಲಕ್ಷ್ಮಿ ಪಾರ್ಕಿಂಗ್ 10 ಕಿಲೋಮೀಟ್ರ್ ಅಷ್ಟೇ. ಇಲ್ಲಿ ನಮ್ಮ ದೋಸ್ತ ಅದಾನೆ ರೋಲೆಕ್ಸು, ಅವನ ಹತ್ರ ಹೋಗಿ ಬೆಳಗಿನ ಜಾವ ಎದ್ದೋಗೋದು ಅಷ್ಟೇ. ಇವೆಲ್ಲ ನಮ್ಮ ಹಿಂದೆ ಇರೋವೆಲ್ಲ ನಾಗ್ಪುರಿಗೆ ತುಂಬ ಬಂದಿರೋದಂತೆ ಗಾಡಿಗಳು. ಗುರು, ಬಿದ್ದು ಬಿಡ್ತಿದ್ದೆ ಸ್ವಲ್ಪ ಇದ್ದರೆ. ಬನ್ನಿ ಹೋಗೋಣ. ಯಾಕೋ ಗ್ಯಾಸಿನ ಸ್ಮೆಲ್ ಬರ್ತೈತೆ ಗುರು, ಅದನ್ನ ಹಾಕಿ ಬಿಡ್ಬೇಕು. ಲೋಡ್ ಮಾಡ್ಕೆ ಬಂದು ರಾತ್ರಿ ಪಾರ್ಕಿಂಗ್ನಾಗ ನಮ್ಮ ದೋಸ್ತನ ಜೊತೆಗೆ ಊಟ ಗೀಟ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಮಕ್ಕಳ ಅಷ್ಟೊತ್ತಿಗೆ 11:30 ಆಯ್ತು ಗುರು. ನಾವು ಮಾತಾಡ್ಕೊಂಡು ಪಾಪ ನಮ್ಮ ದೋಸ್ತ ಫೋನ್ ಮಾಡಿ ಹೇಳ್ದಷ್ಟೇ, ದೋಸ್ತ ನನಗೇನು ಮಾಡಿ ಉಣ್ಣಕ್ಕಂತಂದ್ರೆ, ಏ ಬಾರ ಮಗ, ನಿನಗಿಲ್ಲೇನೋ ಬೇಳೆ ಸಾರು ಅನ್ನ ಮಾಡಿದ್ನ ಬಾರೋ ಅಂತೇಳಿ ನುಗ್ಗೆಕಾಯಿ ಸಾರು ಅನ್ನ ಮಾಡಿದ್ದ ರೋಲೆಕ್ಸು. ನನ್ನ ಹತ್ರನೂ ಒಂಚೂರು ರೈಸ್ ಇತ್ತು. ಸ್ನಾನ ಮಾಡ್ಕೊಂಡು ಊಟ ಮಾಡೋಷ್ಟೊತ್ತಿಗೆ 11:30 ಆಯ್ತು. ಮಕ್ಕೊಂಡು 5 ಗಂಟೆಗೆ ಎದ್ದು ಹೋಗ್ತಾ ಇದೀನಿ ನೋಡಿ. ರಾತ್ರಿನೇ ಹೋಗ್ತಿದ್ದೆ. ರಾತ್ರಿನೇ ಹೋಗಿದ್ರು ಇದು ನಾಂದೇಡ್ ರೋಡ್ನಾಗ ಒಂದು 15 ಕಿಲೋಮೀಟ್ರ್ ಹೋಗಿ ಫಸ್ಟ್ನೇ ಟೋಲ್ ಗೇಟ್ ಹತ್ರ ಸರ್ದಾಜಿ ಹೋಟ್ಲ್ ಹತ್ರ ಮಕ್ಕಂತಿದ್ದೆ ಅಷ್ಟೇ. ಅಲ್ಲಿಗಿನ್ನೇನು ಹೋಗೋದು, ಇಲ್ಲೇ ಮಕ್ಕಂಡ್ರಾತು ಅಂತೇಳಿ ಸುಮ್ಮನೆ ಇಲ್ಲೇ ಮಕ್ಕಂಡೆ. ಅದ್ರಾಗೆ ಇಲ್ಲಿ ಲೋಕಲ್ ಗಾಡಿ ವರ್ಧ ಗಾಡಿಯವ್ರು ಬೇರೆ ನನಗೆ ಎದುರಿಸಿದ್ರು. ಏನು ಎದುರಿಸಿದ್ರು ಅಂದರೆ, ಆ ರೋಡ್ನಾಗೆ ರಾತ್ರಿ 10 ಗಂಟೆ ಆಯ್ತು, 9:30 ಆಯ್ತು ಅಂದರೆ ಸಿಂಗಲ್ ಗಾಡಿ, ಅದ್ರಾಗ ಅಣ್ಣ ಗಾಡಿ ನೋಡಿದ್ರೆ ಗಾಡಿ ಗಾಡಿ ಲಾರಿ ತಗೊಬಂದು ಅಡ್ಡಾಕಿ ಡೀಸೆಲ್ ಎಳ್ಕೊಂಡು ಹೋಗ್ತಾರೆ, ದುಡ್ಡೆಲ್ಲ ಕಸ್ಕೊಂಡು ಹೋಗ್ತಾರೆ. ನಾವು ಅಲ್ಲೇ ವರ್ಧ ಗಾಡಿರೇನೆ ಹೋಗಲ್ಲ 10 ಗಂಟೆ ಮೇಲೆ ಸಿಂಗಲ್ಲು ಅಂತಂದು ವರ್ಧ ಗಾಡಿನ ಹೇಳ್ದ. ಏ ಯಪ್ಪ, ಇಲ್ಲೇ ವರ್ಧ ಗಾಡಿನೇ ಹೋಗಲ್ಲ ಅಂದ್ರೆ ನಾವ್ಯಾಕೆ ಹೋಗ್ಬೇಕು ಅಂತೇಳಿ ಸುಮ್ಮನಾದೆ. ಅವನು ಅಲ್ಲಿಗನ ಹೋಗ್ಬೋದೇನಂದೆ, ನೋಡು ಹೋದ್ರೆ ಹೋಗ್ಬೋದು, ಬುಟ್ಟಿ ಬೋರಿಗನ್ನ ಹೋಗ್ಬೋದು ನನಗೆ ಅನ್ಸಿದ ಮಟ್ಟಿಗೆ. ಬುಟ್ಟಿ ಬೋರಿಗನ್ನ ಹೋಗು ಅಂತಂದ. ಬುಟ್ಟಿ ಬೋರಿಗೆ ಇನ್ನೇನು ಹೋಗೋದು ಅಂತೇಳಿ ಅದಕ್ಕೆ ರಾತ್ರಿ ಇಲ್ಲೇ ಸ್ಟಾಪ್ ಮಾಡಿದ್ದೆ. ಇವಾಗ ಎದ್ದು ಹೋಗ್ತಾ ಇದೀನಿ ನೋಡಿ, ಪಾರ್ಕಿಂಗ್ನಾಗ ಇಲಾಸಿಂದ ರೋಡ್ನಾಗಿದ್ದೀನಿ.
ಇವಾಗ ಏನಿಲ್ಲ, ಸುಮ್ಮನೆ ಗುರು ನಾನ್ ಸ್ಟಾಪ್ ಹೊಡಿತಿರೋದೆ. ಎಲ್ಲಿಗಾನ ಅಂದರೆ ಸಾಯಂಕಾಲದಷ್ಟೊತ್ತಿಗೆ ತುಳಜಾಪುರಿಗೆ ಹೋಗ್ಬೇಕು. 5 ಗಂಟೆಗೆ ಬಿಟ್ಟಿದ್ದೆ. ಇವಾಗ ಸಾಯಂಕಾಲ ಎಷ್ಟೊತ್ತಿದ್ರು ತುಳಜಾಪುರಿಗೆ ಹೋಗ್ಬೇಕು. ಒಂದು 5 ಗಂಟೆಗೆ ಲಾತೂರಿಗೆ ಹೋದ್ರೆ ಸಾಕು ಗುರು, ಅತ್ಲಾಗ ಆರಾಮಾಗಿ ಹೋಗ್ಬಿಡ್ತೀನಿ. ಲಾತೂರು 400 ಚಿಲ್ಲರೆ ಐತೆ, ಅಷ್ಟೇ ತನಕ ನೋಡಿಬೇಕು. ಇವಾಗ ನಾನ್ ಸ್ಟಾಪ್ ಸುಮ್ಮನೆ ಇವಾಗ ನಾಂದಾಡಾಗ ಒಂದೇ ಸ್ಟಾಪ್ ಕೊಡೋದು. ಅಲ್ಲಿ ಏನಕ್ಕಂದರೆ ಗ್ರೀಸು ಬ್ರೇಕು, ಗ್ರೀಸ್ ಹೊಡಿಸ್ಕೊಂಡು ಬ್ರೇಕ್ ಅಡ್ಜಸ್ಟ್ ಮಾಡಿಸ್ಕೊಂಡು ಹೋಗ್ತಾ ಇರೋದು. 12 ಗಂಟೆ ಅಷ್ಟೊತ್ತಿಗೆ ನಾಂದೇಡ್ಗೆ ಹೋಗ್ಬೇಕು ನೋಡಿ. ಬನ್ನಿ ಮುಂದೆ ಇದು ಯಾವ್ದಪ್ಪ ಅದು ಬುಟ್ಟಿಬೋರಿ ರೋಡ್ಗೆ ಹೋಗಿ ಸಿಗೋಣ. ನೋಡ್ ಗುರು, ಹೈದ್ರಾಬಾದ್ ರೋಡ್ ಬಿಟ್ಟು ಇವಾಗ ನಾಂದಾಡ್ ರೋಡ್ನಾಗ ಹೋಗ್ತಾ ಇದ್ದೀನಿ. ಇವಾಗ ಗಾಡಿ ಕಾಣ್ತಿರೋದು ಅಷ್ಟೇ, ಬೆಳಗ್ಗೆ ನೈಟ್ ಬರಲ್ಲ. ಇವಾಗ ಅಲ್ಲಿ ಹಿಂದೆ ಒಂದು ಎರಡು ಮೇವತಿ ಗಾಡಿಗಳು ಕಂಡ್ವು. ಅವು ಮೇವತಿನ ಯಾವ ಗೊತ್ತಿಲ್ಲ, ಆಫ್ ಬಾಡಿ ಅದಾವೆ. ಪಾಸಿಂಗ್ ನೋಡಿದ್ರೆ HR RJ passing ಇದ್ವು ಎರಡೂನು. ಮತ್ತೆ ರಬ್ಬರು ಟ್ಯೂಬು ಬಟ್ಟೆ ಎಲ್ಲ ಕಟ್ಟಿದ್ರು. ಈ ವಾತಾವರಣ ಮಾತ್ರ ಸಖತ್ತಾಗಿದೆ. ಬೆಳಿಗ್ಗೆ ಬೆಳಿಗ್ಗೆ ಕೂಲಿಂಗ್ ಸಖತ್ತಾಗೈತೆ. ಬಿಸಿಲಾಗದ್ರಾಗೆ ನಾಂದಾಡ್ಗೆ ಹೋಗ್ಬೇಕು. ಬಿಸಿಲು ಬೀಳ್ದಂಗಿದ್ರೆ ಸಾಕು ಗುರು, ಸುಮ್ಮನೆ ನಾನ್ ಸ್ಟಾಪ್ ಹೊಡ್ತಾ ಹೊಡಿತಿರೋದೇ ಇವತ್ತು. ಒಟ್ಟಾಗಿ ನಾನು ಸಂಜೆ ಅಷ್ಟೊತ್ತಿಗೆ ತುಳಜಾಪುರ ಹತ್ತತ್ರ ಹೋಗ್ಬೇಕು, ಆವಾಗಲೇ ಗಾಡಿ ಪಾಸ್ ಆಗೋದು ನಮ್ಮದು. ಇದ್ಯಾವುದೋ ಗಾಡಿಯಲ್ಲಿ ಬೇರೆ ಸೆಳಿತಾ ಸೆಳಿತಾನೆ ನೋಡ್ ಗುರು. 4830 16 ವೀಲು, 32 ಅಡಿ ಗಾಡಿ ಆಗೈತೆ ಇದು. ಪಾಸಿಂಗು MP ಗಾಡಿ ನೋಡ್ ಗುರು, MP passing ಐತೆ. ಏನ್ ಲೋಡ್ ಐತೋ. ಸುಮ್ಮನೆ ಸೆಳ್ತಾ ಸೆಳಿತಾನೆ, ಯಾರೋ ವಿಡಿಯೋ ಬೇರೆ ಮಾಡ್ಕೊಂತಾನೆ ನನ್ ಗಾಡಿದು, ಅವನ್ ಗಾಡಿದ್ ನಾನ್ ಮಾಡ್ತಾ ಇದೀನಿ ನೋಡಿ. ಯಾರೋ ಗೊತ್ತಿಲ್ದಂತ ಯಾಕೆ ಗುರು, ನಮಗೆಲ್ಲ ಪರಿಚಯ, ಸುಮ್ಮನೆ ಹೋಗ್ತಾ ಇರೋದೇ ಅಷ್ಟೇ ನೋಡಿ ಬರ್ರ ನಂಗೆ. ಸ್ನೇಹಿತರೆ, ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತುಂಬ ಉದ್ದ ಆಯ್ತು, ಒಂದು 15 ನಿಮಿಷ ಆಗೈತೆ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಹೊಸ್ದಾಗಿ ಯಾರ್ಯಾರು ನೋಡ್ತಾ ಇದ್ರು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಗಂಟ 8,000 ಆಗಿದೆ. ಬೇಗ ಬೇಗ ಒಂದು 10,000 ಮಾಡಿ 10K ಆಗಲಿ. 3 ವರ್ಷ ಆಯ್ತು ಗುರು ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ, 10,000ನೂ ಆಗಿಲ್ಲ. ನಮ್ಮ ಶಂಕರಣ್ಣಂದು 12,000 ಆಗೈತೆ, ನಮ್ದು ಇನ್ನೂ ಒಂದು 10,000ನೂ ಆಗಂಗಿಲ್ಲ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ತಿಳಿಸಿ. ಮತ್ತೊಂದು ವಿಡಿಯೋ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ತೀನಿ.
खत्म, bye bye, tata, good bye, गया।